ದಾವಣಗೆರೆ ನಗರದಲ್ಲಿ ಇಂದು ಕರ್ನಾಟಕ ರಾಜ್ಯದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷರು ಮಲ್ಲಿಕಾರ್ಜುನ್ ಬಂಗ್ಲೆ ಪರಿವೀಕ್ಷಣೆ ಮಂದಿರಕ್ಕೆ ಆಗಮಿಸಿ ಜಿಲ್ಲೆಯ ವಿವಿಧ ತಾಲೂಕುಗಳ ಅಧ್ಯಕ್ಷರು, ಸದಸ್ಯರು, ಪದಾಧಿಕಾರಿಗಳು ಸಮಾಲೋಚಿಸಿ ದಾವಣಗೆರೆ ಜಿಲ್ಲಾಧ್ಯಕ್ಷರ ಸ್ಥಾನಕ್ಕೆ ಕರಿಯಪ್ಪರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರೊಂದಿಗೆ ದಾವಣಗೆರೆ ಜಿಲ್ಲೆಯ ಎಲ್ಲಾ ತಾಲೂಕುಗಳ ಅಧ್ಯಕ್ಷರು, ಸದಸ್ಯರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಯೊಟ್ಟಿಗೆ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷರು ಮಲ್ಲಿಕಾರ್ಜುನ್ ಬಂಗ್ಲೆ ಮಾತನಾಡಿ ಮಾಹಿತಿ ಹಂಚಿಕೊಂಡರು. ವರದಿ ಸೈಯದ್ ಶಾಮೀರ್, AB News Kannada, Davanagere.
ಕರ್ನಾಟಕದ ಮಧ್ಯಭಾಗ ಅಂದರೆ ದಾವಣಗೆರೆ ಜಿಲ್ಲೆಯ ದಾವಣಗೆರೆ ನಗರದ ಪರಿವೀಕ್ಷಣಾ ಮಂದಿರದಲ್ಲಿದ್ದೀವಿ. ಇಂದು ಕರ್ನಾಟಕ ರಾಜ್ಯ ಕಾನಿಪ ಧ್ವನಿ ಸಂಘಟನೆಯಿಂದ ಜಿಲ್ಲಾಧ್ಯಕ್ಷ ಆಯ್ಕೆ ಮಾಡೋಕ್ಕೆ ರಾಜ್ಯಾಧ್ಯಕ್ಷರು ಮಲ್ಲಿಕಾರ್ಜುನ ಬಾಂಗ್ಲೆ ಅವರು ಆಗಮಿಸಿದ್ದರು. ಅವರೊಂದಿಗೆ ಇವತ್ತು ನಡೆದ ಕಾರ್ಯಕ್ರಮ ಬಗ್ಗೆ ಮಾತಾಡೋಸ ಬನ್ನಿ.
ಸರ್, ದಾವಣಗೆರೆಯಲ್ಲಿ ಕಳೆದ 2 ವರ್ಷದಿಂದ ಏನು ಸಂಘಟನೆ ಆಗ್ತಾ ಇದೆ, ನಿರಂತರವಾಗಿ ಇಲ್ಲಿ ಜಿಲ್ಲಾಧ್ಯಕ್ಷರು ಬದಲಾಗ್ತದೆ. ಈಗ ಇಬ್ಬರು ಮೂವರು ಬದಲಾಯಿದ್ರು. ಒಂದು ಗಟ್ಟಿತನ ಇರೋಂಥ ಒಂದು ಜಿಲ್ಲಾಧ್ಯಕ್ಷರು ನಮಗೆ ಸಿಗಲಾರ್ದು ಒಂದು ಸ್ವಲ್ಪ ನೋವಿತ್ತು. ಬಟ್ ಬೇರೆ ತಾಲೂಕುಗಳಲ್ಲಿ ಹರಿಹರ ಇರ್ಬೋದು, ಜಗಳೂರು ಇರ್ಬೋದು, ನಮ್ಮ ಹೊನ್ನಳ್ಳಿ, ನ್ಯಾಮತಿ ಭಾರಿ ಸ್ಟ್ರಾಂಗ್ ಇದಾವೆ. ಎಲ್ಲ ದಿನಪತ್ರಕರ್ತರು ನಮ್ಮಿಂದ ಇದ್ದಾರೆ. ದಾವಣಗೆರೆ ನಗರದಲ್ಲಿ ಕುಂಠಿತ ಆಗಿರೋದು. ಇವತ್ತು ನಮಗೆ DVJ ವಾಯ್ಸಿಂದ ಏನು ನಮ್ಮ ಕರಿಯಪ್ಪಣ್ಣವ್ರು ಬಂದಿದ್ದಾರೆ, ಒಬ್ಬ ಒಳ್ಳೆಯ ವ್ಯಕ್ತಿ, ಒಬ್ಬ ಡೇರ್ ಆ್ಯಂಡ್ ಡೆವಿಲ್ ನೇಚರ್ ಇರೋಂಥವ್ರು, ನಮ್ಮ ಸಂಘಕ್ಕೆ ಸೂಕ್ತ ಹೋರಾಟದ ಮನೋಭಾವ ಇಂಥವ್ರು ಬೇಕಿತ್ತು ಅಂತ ನನ್ನ ಮನಸ್ಸಿಗೆ ಅನಿಸಿಕೆ. ಇವತ್ತು ಅಂಥವ್ರು ನಮಗೆ ಸಿಕ್ಕಿದಾರಂತ ಖುಷಿಯಿಂದ ಇವತ್ತು ಅವ್ರನ್ನೇ ಏಕಾಏಕಿ ಮಾಡಿಲ್ಲ. ಇವತ್ತು ತುಂಬ ಒಂದು ಸಭೆ ಕರೆದುಬಿಟ್ಟು ನಮ್ಮಲ್ಲಿ ಯಾರ್ಯಾರಿದ್ದಾರೆ ಎಲ್ಲರ ಸಮಕ್ಷಮ ಯಾರಾದರೂ ಆಗಲಿ ಅಂದ್ಕೊಂಬಿಟ್ಟು ಇವತ್ತು ಮುಂದಿನ ತಿಂಗಳು ನಮ್ದೇನಿದೆ ಮೇ 24 ಒಂದು ರಾಜ್ಯ ಸಮ್ಮೇಳನ ಒಂದು ಐತಿಹಾಸಿಕವಾಗಿ ಒಂದು ಆ ಒಂದು ರೀತಿಯಲ್ಲಿ ಹೋಗ್ತಾ ಇದೆ. ಆ ಸಮ್ಮೇಳನಕ್ಕೆ ಹೆಚ್ಚಿನ ರೀತಿಯಲ್ಲಿ ಈ ದಾವಣಗೆರೆ ಜಿಲ್ಲೆಯಿಂದ ಬರ್ಬೇಕನ್ನೋ ದೃಷ್ಟಿಯಿಂದ ಸಂಘಟನೆಗೆ ಒಬ್ಬ ಜಿಲ್ಲಾಧ್ಯಕ್ಷ ಅವಶ್ಯಕತೆ ಇರುವುದರಿಂದ ಇವತ್ತು ಆ ಒಂದು ಇದಾದಾಗೆ ನಮ್ಮ ಚನ್ನಗಿರಿ ಅಧ್ಯಕ್ಷ ಅಂತ ಗಿರೀಶಣ್ಣ ಇನ್ನಿತರೆಲ್ಲ ಸೇರಿಬಿಟ್ಟು ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು ನನಗೆ ಕೊಟ್ಟಿದ್ದಾರಂತ ಮನೋಭಾವದಿಂದ ಸಂತೋಷದಿಂದ ಈ ವಿಚಾರ ನಿಮ್ಮಲ್ಲಿ ಹಂಚ್ಕೊಳ್ತಾ ಇದ್ದೀನಿ.
ಸರ್, ಜಿಲ್ಲಾಧ್ಯಕ್ಷರಿಗೆ ಕಿವಿ ಮಾತು ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಜಿಲ್ಲಾಧ್ಯಕ್ಷ ನಾನು ಹೇಳೋದಿಷ್ಟೇ, ಪತ್ರಕರ್ತರ ಸಮಸ್ಯೆ ಬಹಳಷ್ಟು ಇದಾವೆ ರಾಜ್ಯದಲ್ಲಿ. ಇವತ್ತು ಪತ್ರಕರ್ತರ ಸ್ಥಿತಿ ಶೋಚನೀಯ ರಸ್ತೆಯಲ್ಲಿ ಬಿದ್ದಿದೆ. ಇವತ್ತು ಮಾಲೀಕರು ಒಂದು ಕಡೆ ವಂಚನೆ ಮಾಡ್ತಾ ಇದ್ದಾರೆ ನಮ್ಮ ವರದಿಗಾರರು. ಪೇ ಸ್ಲಿಪ್ ಇಲ್ಲ, ಇನ್ಸೂರೆನ್ಸ್ ಇಲ್ಲ, ಕಾರ್ಮಿಕ ಕಾನೂನುಗಳು ಅಲ್ಲ, ಒಂದು ಕಡೆ ಒಂದು ಭಾಗ ಆಯ್ತು. ಇವತ್ತು ಬೇಲಿನೇ ಎದ್ದು ಹೊಲ ಮೇದಂತೆ ಒಂದು ಕಡೆ ಸರ್ಕಾರದಿಂದ ಯಾವುದೇ ರೀತಿಯಿಂದ ನಮಗೆ ವರದಿಗಾರರಿಗೆ ಮೆಜಾರಿಟಿ ಆಫ್ 90% ಪತ್ರಕರ್ತರಿಗೆ ಇವತ್ತು ಸವಲತ್ತಿಲ್ಲ. ಮಾತೆತ್ತಿದ್ರೆ ಸರ್ಕಾರ, ವಾರ್ತಾ ಇಲಾಖೆ ಇವತ್ತು ಅಕ್ರಿಡೇಷನ್ ನೆಪ, ಮಾಧ್ಯಮ ಪಟ್ಟಿ ನೆಪ ಒಡ್ಡಿ ಇಡೀ ಒಂದು 10-12 ಸಾವಿರ ಪತ್ರಕರ್ತರಿಗೆ ವಂಚನೆ ಆಗಂತ ಕೆಲಸ ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿ ನಡೀತಿದೆ. ಇನ್ನು ಮುಂದೆ.